ಮಕ್ಕಳಿಗೆ ಮೊಬೈಲ್ ಬಳಕೆ ಹೆಚ್ಚಾಗಿ ಕೊಡದೆ ಚಿಕ್ಕ ವಯಸ್ಸಿನಿಂದಲೇ ಒಳ್ಳೆಯ ಸಂಸ್ಕೃತಿ ನೀಡುವ ಮೂಲಕ ಮುಂದಿನ ಭವಿಷ್ಯ ಉಜ್ವಲವಾಗಿ ಮಾಡುವ ಜವಾಬ್ದಾರಿ ಅಪ್ಪ ಅಮ್ಮನ ಮೇಲಿದೆ. ಮುಂದಿನ ದಿನಗಳಲ್ಲಿ ಪ್ರತಿ ವಾರ್ಡ್ನಲ್ಲಿರುವ ಪಾರ್ಕ್ ಅಭಿವೃದ್ಧಿ ಮಾಡಲಾಗುವುದು. ಇನ್ನು ಕಸವನ್ನು ಎಲ್ಲೆಂದರಲ್ಲಿ ಹಾಕದೆ ಕಸ ವಿಲೇವಾರಿ ಮಾಡುವ ಅಪ್ಪೆ ವಾಹನಕ್ಕೆ ಹಾಕುವಂತೆ ಕ್ಷೇತ್ರದ ಶಾಸಕರಾದ ಎಚ್ಪಿ ಸ್ವರೂಪ್ ಪ್ರಕಾಶ್ ರವರು ಮನವಿ ಮಾಡಿದರು. ನಗರದ ಶ್ರೀ ಸಂಗಮೇಶ್ವರ ಬಡಾವಣೆಯ ಶ್ರೀ ಜವೇನಹಳ್ಳಿ ಕೆರೆ ಬಳಿ ಇರುವ ಹಿರಿಯ ನಾಗರಿಕ ಸಭಾಂಗಣದಲ್ಲಿ my little world pre ಶಾಲೆ ವತಿಯಿಂದ ಶನಿವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಅಪ್ಪಂದಿರ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ವೈಯಕ್ತಿಕವಾಗಿ ನಾನು ಕೂಡ ಮಗನ ಜೊತೆ ಹೆಚ್ಚು ಕಾಲ ಕಳೆಯಲು ಇಷ್ಟಪಟ್ಟರೂ ಕೂಡ ಆಗುತ್ತಿಲ್ಲ. ಅಪ್ಪಾದವರು ಮಕ್ಕಳ ಜೊತೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳಬೇಕು. ಇಲ್ಲವಾದರೆ ದಾರಿ ತಪ್ಪುವ ಬಗ್ಗೆ ಟಿವಿ ಮಾಧ್ಯಮದಲ್ಲಿ ನೋಡುತ್ತಿದ್ದೇವೆ. ಬಹಳಷ್ಟು ಸಮಯ ಮಕ್ಕಳಲ್ಲಿ ಬೆರೆಯುವ ಮೂಲಕ ಹಾಗೂ ಚಿಕ್ಕ ವಯಸ್ಸಿನಿಂದಲೇ ಉತ್ತಮ ಸಂಸ್ಕೃತಿ ಹೇಳಿಕೊಡುವುದು ನಮ್ಮ ಕರ್ತವ್ಯವಾಗಿದೆ ಎಂದರು.
ಆದ್ರೂ ಕೂಡ ನಾವು ವೈಯಕ್ತಿಕವಾಗಿ ನಾನು ಕೂಡ ನನ್ನ ಹೆಚ್ಚು ಕಾಲನ ಮಗನ ಜೊತೆ ಕಲಿಯಕ್ಕೆ ಇಷ್ಟಪಟ್ಟರು ಕೂಡ ನಮಗೆ ಕಲಿಯಕ್ಕೆ ಆಗಲ್ಲ. ಮಕ್ಕಳ ಜೊತೆ ಜಾಸ್ತಿ ಸಮಯನ ಕೂಡ ಕಲಿಯಕ್ಕೆ ಆಗಲ್ಲ. ಆದ್ರೂ ಕೂಡ ನಾವು ಈಗಿನ ಟಿವಿ ಮಾಧ್ಯಮದಲ್ಲೂ ಕೂಡ ನೋಡ್ತಾ ಇರ್ತೀವಿ. ನಾವು ಮಕ್ಕಳು ಯಾವ ರೀತಿ ದಾರಿ ತಪ್ತಾರೆ, ನಾವು ಮಕ್ಕಳ ಜೊತೆ ಹೇಗೆ ನಾವು ಸಂಬಂಧ ಇಟ್ಕೊಂಡು ಮಕ್ಕಳು ಯಾವ ರೀತಿ ತಿದ್ತೀವಿ ಅಂತ ಈ ನಿಟ್ಟಿನಲ್ಲಿ ನಾವು ಬಹಳಷ್ಟು ಕಾಲ ಮಕ್ಕಳ ಜೊತೆ ಬೆರೆತು ನಾವು ಅವ್ರಿಗೆ ಒಳ್ಳೆಯ ಒಂದು ಇದನ್ನ ಹೇಳ್ಕೊಡೋಂಥದ್ದು ನಮ್ಮ ಕರ್ತವ್ಯ. ಮಕ್ಕಳಿಗೆ ಈ ಒಂದು ಚಿಕ್ಕ ವಯಸ್ಸಲ್ಲೇ ನಾವು ಅವ್ರಿಗೆ ಯಾವ ರೀತಿ ಅವ್ರನ್ನ ಬೆಳೆಸಬೇಕು ಅಂತ ನಾವು ಈ ಒಂದು ವಯಸ್ಸಿನಲ್ಲಿ ನಾವು ಅವ್ರಿಗೆ ಹೇಳ್ಕೊಡ್ಬೇಕು ಅಂತ ತಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗಾಗಿ ಇವತ್ತು ಮಾಧ್ಯಮದಲ್ಲೂ ಕೂಡ ಇವತ್ತು ಮೊಬೈಲ್ ಏನ್ ಬಂದಿದೆ, ಇವತ್ತು ಮಕ್ಕಳು ಕೂಡ ಸ್ಕೂಲಿಂದ ಬಂದ ತಕ್ಷಣನೇ ಇವತ್ತು ಮೊಬೈಲ್ ಇಟ್ಕೊಂಡು ಗೇಮ್ಸ್ ಮತ್ತೊಂದು ಏನು ಯೂಟ್ಯೂಬ್ ನೋಡೋಂಥದ್ದು, ಈ ರೀತಿ ಮಕ್ಕಳು ಇವತ್ತು ಬೆಳೆದಂತ ವಾತಾವರಣ. ಈ ಹಿಂದೆ ನಮ್ಮ ತಂದೆ ತಾಯಿಗಳು ನಮಗೆ ಬೆಳೆಸಿರೋ ರೀತಿನೇ ಬೇರೆ ಇತ್ತು. ಯಾರು ಕೂಡ ಮಕ್ಕಳು ಬಂದ ತಕ್ಷಣ ಫೀಲ್ಡ್ ಹೋಗುವಂತದ್ದಾಗಿ ಫೀಲ್ಡ್ಗಳೇ ಇವತ್ತು ಬಿಟ್ಟಿಲ್ಲ, ಪಾರ್ಕ್ಗಳನ್ನು ಬಿಟ್ಟಿಲ್ಲ. ಇವತ್ತೆಲ್ಲ ಲೇಔಟ್ಗಳನ್ನ ಮಾಡಿ ಪಾರ್ಕ್ ಮುಚ್ಚಿ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಹೆಚ್ಚು ಕಾಲ ಮಕ್ಕಳನ್ನ ಸ್ಕೂಲಿಂದ ಬಂದ ತಕ್ಷಣ ಆಟ ಮತ್ತು ಇದಕ್ಕೆ ಕಳಿಸುವಂಥದ್ದು, ಯಾವುದೋ ಒಂದು ಕ್ರೀಡೆನ ನಾವು ಕಳಿಸುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಮಕ್ಕಳನ್ನ ನಾವು ಬಹಳಷ್ಟು ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ಸಮಯದಲ್ಲಿ ಅವ್ರನ್ನ ನೋಡ್ಕೋಬೇಕು. ಅದೇ ರೀತಿ ನಮ್ಮ ಏನ್ ಲಿಟ್ಲ್ ವರ್ಲ್ಡ್ ಶಾಲೆನೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಶಾಲೆ ಸಂಸ್ಥಾಪಕ ಮತ್ತು ಶಾಲೆ ಸಿಬ್ಬಂದಿ ವರ್ಗದವರು ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ, ಮತ್ತೊಮ್ಮೆ ಇಂಥ ಕಾರ್ಯಕ್ರಮಗಳು ಮಕ್ಕಳಿಗೆ ಫಾದರ್ಸ್ ಡೇ ಇರ್ಬೋದು, ಮದರ್ಸ್ ಡೇ ಇರ್ಬೋದು, ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾ ಮುಂದೆ ಶಾಲೆ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಎಲ್ಲ ಮಕ್ಕಳು ಕೂಡ ನಾವು.
ಉಜ್ವಲ ಅಂತ ಭವಿಷ್ಯನ.
ಶಿಕ್ಷಕಿ ಹಾಗೂ ವಾಗ್ಮಿಗಳಾದ ರಾಧಾ ವೆಂಕಟೇಶ್ ಮಾತನಾಡಿ, ಇವತ್ತು ತಂದೆಯ ದಿವಸವಾಗಿದ್ದು ಮಕ್ಕಳ ಬಗ್ಗೆ ತಂದೆಯಾದವರು ನಿಗಾವಹಿಸಿ ಸಮಾಜದಲ್ಲಿ ಉತ್ತಮ ಪ್ರಜೆಯನ್ನಾಗಿ ಮಾಡುತ್ತಿದ್ದಾರೆ. ಆಕಾಶದತ್ತ ಎತ್ತರಕ್ಕೆ ಮಾಡುವ ಕೆಲಸ ಮಾಡುತ್ತಾರೆ. ಮಕ್ಕಳ ಭವಿಷ್ಯಕ್ಕೆ ತಂದೆ ತಾಯಿ ಇಬ್ಬರ ಪಾತ್ರವೂ ಅಷ್ಟೇ ಮುಖ್ಯವಾಗಿರುತ್ತದೆ ಎಂದ ಅವರು, ಇದೇ ವೇಳೆ ಅಪ್ಪಂದಿರ ದಿನದ ಶುಭಾಶಯ ಕೋರಿದರು. My little world pre ಶಾಲೆಯ ಮುಖ್ಯಸ್ಥರು ಹಾಗೂ ನಗರಸಭೆ ಸದಸ್ಯೆ ಅಶ್ವಿನಿ ಮಹೇಶ್ ಮಾತನಾಡಿ, ತಂದೆ ಎಂದರೆ ಮಕ್ಕಳ ಪ್ರತಿ ನೋವು ಸಂತೋಷವನ್ನು ಗಮನಿಸುತ್ತಾ ತಾವು ಉಪವಾಸ ಇದ್ದರೂ ಮಗುವನ್ನು ಉಪವಾಸ ಇಡುವುದಿಲ್ಲ. ಕುಟುಂಬದ ಜವಾಬ್ದಾರಿ ಹೆಗಲ ಮೇಲಿದ್ದರೂ ಎಲ್ಲವನ್ನೂ ಬದಿಗಿಟ್ಟು ಮುಗುಳ್ನಗೆ ಮೂಲಕ ಎಲ್ಲರನ್ನೂ ನಗಿಸುತ್ತಾನೆ. ಮಕ್ಕಳಿಗೆ ಯಾರೇ ಕೇಳಿದರೂ ಅಪ್ಪನನ್ನೇ ನಾಯಕನೆಂದು ಕರೆಯುವುದು ಸಾಮಾನ್ಯವಾಗಿದೆ ಎಂದು ಎಲ್ಲರಿಗೂ ಅಪ್ಪಂದಿರ ದಿನದ ಶುಭಾಶಯಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಮಾಜಿ ಸದಸ್ಯರಾದ ಮಹೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸುತ್ತುವನು ನನ್ನಪ್ಪ. ಕುಟುಂಬದ ಜವಾಬ್ದಾರಿ ಹೆಗಲ ಮೇಲಿದ್ದರೂ ಸದಾ ಮುಗುಳ್ ನಗುತ್ತಿರುವ ನಗುಮುಖದ ಸರದಾರ ನನ್ನಪ್ಪ. ನಾವು ಕೇಳುವ ಮುಂಚೆಯೇ ಕೇಳಿದ್ದನ್ನೆಲ್ಲ ಕೊಡಿಸುವನು ನನ್ನಪ್ಪ. ಮಕ್ಕಳ ಭವ್ಯ ಭವಿಷ್ಯದ ಕನಸನ್ನು ಕಾಣುವನು ನನ್ನ.
ಆಡಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ತಂದೆಯರ ದಿನ. ಅಂದ್ರೆ ತಂದೆ ಅಂದ್ರೆ ನಿಮಗೆ ಬಹಳ ಖುಷಿ ತಂದುಕೊಟ್ಟಿದೆ ಅಂತ ಅನ್ಕೊಳ್ತೇನೆ. ಆಗಲೇ ಖುಷಿ ಎಲ್ಲರ ಮುಖದಲ್ಲಿ ಹೊರ ಹೊಮ್ಮುತ್ತಿದೆ. ನಿಮ್ಮ ಖುಷಿ ನೋಡಿ, ನಿಮ್ಮ ಮಿಸ್ಸಸ್ ಅಂದ್ರೆ ತಾಯಂದ್ರಿಗೂ ಬಹಳ ಖುಷಿ. ನಿಮ್ಮ ಖುಷಿ ನೋಡಿ ನಿಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚು ಖುಷಿ. ಆ ಖುಷಿ ನೋಡಿ ಏನು ಸಂಸ್ಥಾಪಕರ ಅಧ್ಯಕ್ಷರು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೋ ಅವರಿಗೂ ಅವರ ಸಹೋದ್ಯೋಗಿಗಳು ಇನ್ನೂ ಖುಷಿ. ಈ ಖುಷಿ ಹಾಗೆ ಮುಂದುವರ್ಕೊಂಡು ಹೋಗಿ ಅಂತ ನಾನಾದ್ರೂ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿನ ತಂದೆಯರ ದಿನ. ತಾಯಿ ದಿನ ದಿನ ಅಂತ ಇತ್ತು, ತಂದೆಯಂದ್ರಿಗೆ ಬೇಸರ ಆಗಿದ್ದಿರ್ಬೋದು. ಹಾಗಾಗಿ ಆದ್ರೆ ಅವ್ರು ಬೇಸರ ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ನಮ್ಗೆ ಆದಂತ ಒಂದು ದಿನ ಬರುತ್ತೆ ಅಂತ ಅವ್ರು ಅನ್ಕೊಂಡಿರ್ತಾರೆ, ಅವ್ರ ದಿನ ಬರುತ್ತೆ. ಅಂದ್ರೆ ತಂದೆ ತಾಯಂದಿನ ದಿನ. ತಂದೆ ಆದ್ರೂ ತಂದೆಯ ದಿನ ಆದ್ರೂ ತಾಯಂದಿರ ಖುಷಿ, ತಾಯಿಂದಿರ ದಿನ ಆದ್ರೂ ತಂದೆಯರಿಗೆ ಖುಷಿ. ಇವೆರಡರ ಖುಷಿ ಮಕ್ಕಳಿಗೆ ಇನ್ನೂ ಖುಷಿ. ಹಾಗಾಗಿ.